ಅಂತ
ಇನ್ನ ಇನ್ನ ಇದು ಆಯ್ತು ಆಯ್ತಲ್ಲ ಆಯ್ತು.
ಇರಿ ಇರಿ ಆಜ.
ಹಾ, ಆಯ್ತು ಆಯ್ತು ಆಯ್ತು.
ಒಂದ್ ಹೇಳಿ ಸಾಕು, ಒಂದ್ ತಿನ್ನಕ್ಕೆ.
ಹಾ, ಈಗ ಪೂಜೆ ಮಾಡ್ರಿ.
ಇರಿ ಇರ್ರಿ, ಒಂದ್ ನಿಮಿಷ ಇರ್ರಿ.
ಏಯ್ ಹೊರತ.
ಯಾಕ್ರೆ ಅಂಕಲ್ ಫೋಟೋ ತೆಗಿತಾವ್ರೆ.
ಏ, ಫೋಟೋ ತೆಗೆದ್ರೆ ಏನು ಮರೆಯ?
ಹಾಕೊಳ್ರಿ, ಏನ್ರಿ ದಿಗ್ಲನ್ರಿ?
ಈ ಓಲಾ ಊಬರ್ ಡ್ಯೂಟಿ ಕೊಡಿದ್ರೆ ನಾವೇನು ಇದ್ ಮಾಡೋಣ? ಡ್ಯೂಟಿ ಕೊಟ್ರೆ ನಾವು ಮಾಡ್ತೀವಿ ಕರೆಕ್ಟಾಗಿ, ನಮ್ ಕರ್ತವ್ಯ ನಾವು.
ಅದೇ.
ಹಾ, ಬೆಳೆ ಬೆಳೆ ಬೆಳೆ.
ಪೂಜೆ ಮಾಡ್ರಿ, ಡ್ಯೂಟಿ ಕರೆಕ್ಟಾಗಿ ಕೊಡಪ್ಪ ದೇವ್ರೇ ನಮ್ಮಪ್ಪ.
ದೇವ್ರೇ ನಮ್ಮಪ್ಪ.
ಡಿವೈಸ್ಗಳೇ ಯಾವ್ದೇ ಡ್ಯೂಟಿ ಬಂದ್ರು ನನಗೆ ಬೀಳ್ಲಿ.
ಹಾ.
ಇಲ್ಲಿ ನಮಗೆ ಡ್ಯೂಟಿ ಬೀಳ್ತಾ ಇಲ್ಲ, ಬಹಳ ತೊಂದರೆ ಐತೆ. ಮೂರ್ ದಿನ ಮಾಡ್ಕೊಂಡ್ರೆ ಒಂದು ಡ್ಯೂಟಿ ಬೀಳ್ತಾ ಇಲ್ಲ.
ಹಾ.
ಡ್ಯೂಟಿ ಬೀಳಕನಪ್ಪ, ಓಲಾ ಆಫೀಸ್ <laughs> ಡ್ಯೂಟಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಳ್ರಿ.
ಹೇಳ್ರಿ ಅಂಕಲ್, ತುಂಬಾ ನಮಗೆ ತೊಂದರೆ ಆಗೈತೆ ಅಂತ ಹೇಳ್ರಿ.
ತೊಂದರೆ ಆಗಿದೆ, ಡ್ಯೂಟಿ ಕೊಡ್ರಿ, ಇಲ್ಲ ಕಂಪ್ನಿ ಮುಚ್ಚ್ರಿ ಅಷ್ಟೇ.
ಹಾ.
ಡ್ಯೂಟಿ ಕೊಡ್ರಿ, ಇಲ್ಲ ಓಲಾ ಊಬರ್ ಕಂಪ್ನಿ ಮುಚ್ಚಿ. ಗಾಡಿಗಳ ಕೆಜಿ ಲೆಕ್ಕದಲ್ಲಾರ ಮಾರ್ತೀವಿ, ಮಾರ್ಬಿಟ್ಟಿಲ್ಲ ಅಂತ ಅಂದ್ರೆ ಊರಲ್ಲಿ ಹೊಲ ಜನರ ಉಳ್ತೀವಿ.
ಹಾ.
ಹಾ, ಇಲ್ಲ ಡ್ಯೂಟಿ ಕೊಡಿ, ಇಲ್ಲ ಓಲಾ ಊಬರ್ ಮುಚ್ಚಿ. ಡ್ಯೂಟಿ ಕೊಡಿ, ಓಲಾ ಊಬರ್ ಮುಚ್ಚಿ.
ಮಾಡದೆ ಪೂಜೆ ಮುಂದುವರ್ಕೊಂಡು.
ಹೇಳಿ ಒಂದ್ಸಲ ಎಲ್ಲ, ಡ್ಯೂಟಿ ಕೊಡಿ, ಓಲಾ ಊಬರ್ ಮುಚ್ಚಿ.
ಹಾ.
ಡ್ಯೂಟಿ ಕೊಡಿ, ಇಲ್ಲ ಓಲಾ ಊಬರ್ ಮುಚ್ಚಿ.
ಇಲ್ಲ ಒಬ್ಬರು ಮುಚ್ಚಿ.
ಹಾ.
ಡ್ಯೂಟಿ ಕೊಡಿ, ಇಲ್ಲ ಓಲಾ ಊಬರ್ ಮುಚ್ಚಿ ಅಷ್ಟೇ.
ಒಬ್ಬರು ಮುಚ್ಚಿ.